ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಶಿರಾ ತಾಲ್ಲೂಕು ಪೇಂಟರ್ ಕಾರ್ಮಿಕರ ಕಾರ್ಮಿಕರ ಸಮೀಕ್ಷಾಭಿವೃದ್ಧಿ ಸಂಘ ಇವತ್ತೇನು ಉದ್ಘಾಟನೆ ಆಗ್ತಾಯಿದೆ. ಮೊದಲು ಎಲ್ಲರಿಗೂ ನಾನು ಅಭಿನಂದನೆ ಹೇಳ್ತೀನಿ ಅವ್ರಿಗೆ, ಟೀಮ್ಗೆಲ್ಲ. ಮುನ್ನೂರು ಸುಮಾರು ಮುನ್ನೂರು ಜನ ಪೇಂಟರ್ಸ್ ಸೇರಿ ಒಂದು ಅಸೋಸಿಯೇಷನ್ ಮಾಡವ್ರೆ. ಇವರು ಮುಂದಿನ ದಿನಗಳೇ ಒಳ್ಳೆ ಬೆಳವಣಿಗೆ ತಗೊಳ್ಳಿ, ಒಗ್ಗಟ್ಟಾಗಿ ಎಲ್ಲ ಜಾತಿ, ಹಿಂದೂ ಮುಸ್ಲಿಂ ಎಲ್ಲ ಅಣ್ತಮ್ಗಳಂಗೆ ಎಲ್ಲ ಐದಾರೆ ಇವರು. ಅದೇ ಥರ ಬೆಳೀಲಿ. ಈಗ ಕಾರ್ಮಿಕರ ಸಂಘನೂ ಆಗೈತೆ, ಮುಂದೆ ಒಳ್ಳೆ ಬೆಳೆದು ಒಂದು ಒಳ್ಳೆ ಇವ್ರ ಅಸೋಸಿಯೇಷನ್ನಿಂದ ಒಂದು ಬ್ಯಾಂಕ್ ಆಗಲಿ, ಇವ್ರ ಕಡೆಯಿಂದನೂ ಏನು ಪೇಂಟರ್ಸ್ ಇದ್ದಾರೆ ಅವ್ರಿಗೆಲ್ಲ ಅನುಕೂಲ ಆಗಲಿ, ಸರ್ಕಾರದಿಂದನೂ ಅನುಕೂಲ ತಗೊಳ್ಳಿ, ನಾವು ಅವ್ರ ಜೊತೆಗಿರ್ತೀವಿ ಅಂತ ಹೇಳಿ ಎಲ್ಲರಿಗೂ ಶುಭಾಶಯ ಹೇಳ ನನ್ನ ಮಾತು ಮುಗಿಸ್ತೀನಿ.
ಶಿರಾನಗರ ಸಂತೆಪೇಟೆಯಲ್ಲಿ ಬಹಳ ದಿವಸ ದಿಂದ ಒಂದು ಕನಸಿತ್ತು, ನಮ್ಮ ಶಿರಾ ತಾಲೂಕ್ ಪೇಂಟರ್ ಕಾರ್ಮಿಕರ ಕಾರ್ಮಿಕರಗಳ ಒಕ್ಕೂಟ ಒಂದು ಸಂಘ ಸ್ಥಾಪನೆ ಆಗ್ಬೇಕಂತ ಒಂದೆಲ್ಲರೂ ಪೇಂಟರ್ಸ್ಗಳದ್ದು ಯಾವುದು ಇರಲಿಲ್ಲ. ಎಲ್ಲರೂ ನಮ್ಮ ತಾಲೂಕ್ ಪೇಂಟರ್ಸು ಒಗ್ಗೂಡಿ ಒಂದು ಒಂದು ಸ್ಟ್ರೆಂತ್ ಆಗಿ ಒಂದು ಒಳ್ಳೆ ಒಂದು ಪ್ಲಾಟ್ಫಾರ್ಮಿಗೆ ಬಂದು ಸುಮಾರು ಸುಮಾರು ಮುನ್ನೂರು ಜನ ಪೇಂಟರ್ಸು ಒಂದು ಸಂಘ ಇವತ್ತು ಸ್ಥಾಪನೆ ಮಾಡ್ತಾ ಇದ್ದಾರೆ ಇದೇ ಸಂತೆಪೇಟೆಯಲ್ಲಿ, ಶಿರಾನಗರದಲ್ಲಿ. ಇದು ಅತ್ಯಂತ ಒಂದು ಖುಷಿಯ ವಿಚಾರ. ಭಾಳ ಜನ ಪೇಂಟರ್ಸು ಇದರಲ್ಲಿ ಬಿಲೋ ಪಾವರ್ಟಿ ಲೈನ್ ಇದ್ದಾರೆ, ಕಡು ಬಡವ ಇದ್ದಾರೆ, ಬಡವರು ಇದ್ದಾರೆ. ಹಾಗಾಗಿ ಈ ಈ ಸಂಘಟನೆಯಿಂದ ಎಲ್ಲರಿಗೂ ಒಂದು ದೊಡ್ಡ ಅನುಕೂಲನೂ ಮುಂದಿನ ದಿನಗಳಲ್ಲಿ ಆಗುತ್ತೆ ಈ ಅಂತ ನಾನು ಇವತ್ತು ಆಶ್ವಾಸನೆ ಸಹ ಕೊಡ್ತಾ ಇದ್ದೀನಿ. ನಮ್ಮ ಮಾನ್ಯ ಶಾಸಕರು ಸಹ ಬರಬೇಕಾಗಿತ್ತು, ಅಂದ್ರೆ ಅವರು ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಇವರೆಲ್ಲ ಇನ್ನೊಂದ್ಸರಿ ನಾವು ದೊಡ್ಡದಾಗೆ ಶಾಸಕರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತಾನು ಸಹ ಇವತ್ತು ಹೇಳಿದ್ದಾರೆ. ಇದು ಒಳ್ಳೇದಾಗ್ಲಿ. ಎಲ್ಲ ಪೇಂಟರ್ಸು ಒಂದು ಪ್ಲಾಟ್ಫಾರ್ಮಿಗೆ ಬಂದು ಈ ರೀತಿ ಮಾಡಿರಲಿಲ್ಲ, ಇವತ್ತು ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಅನೇಕ ಅನುಕೂಲಗಳನ್ನು ಸಹ ಈಗಾಗಲೇ ಅವರು ಲೇಬರ್ ಕಾರ್ಡ್ ಕೂಡ ಸಹ ಪಡೆದಿದ್ದಾರೆ. ನಾ ಇನ್ನು ಮುಂದೆನೂ ಅನುಕೂಲ ಆದಂತಹ ನಮ್ಮ ಸರ್ಕಾರ ವತಿಯಿಂದ ನಮ್ಮ ಕಡೆಯಿಂದ ಏನಾಗುತ್ತೆ, ನಮ್ಮ ಇದರಿಂದ ನಾವೆಲ್ಲ ಕೋಆಪರೇಟ್ ಮಾಡಿ ಇವ್ರಿಗೆ ಒಂದು ಒಳ್ಳೆ ಗುರುತಿಸಿ ಏನೋ ಒಂದು ಮಾಡೋಣ ಅಂತನೂ ಸಹ ಮನಸ್ಸಿನಾಗಿದೆ. ಇದು ಅತಿ ಖುಷಿ ಆಗ್ತಾ ಇದೆ. ಅಧ್ಯಕ್ಷರು ಶ್ರೀನಿವಾಸು ಮತ್ತು ಉಪಾಧ್ಯಕ್ಷರು ಮುಬಾರಕ್ ಅವರು ಸಹ, ಮತ್ತೆ ಎಲ್ಲ ಕಾರ್ಮಿಕರು ಖಜಾಂಚಿಯಾಗಿ ಇವರು ಬಲರಾಮಣ್ಣ, ಆಮೇಲೆ ಇವರು ವಸೀಂ ಅವರು ಬಂದಿದ್ದಾರೆ, ಶಬ್ಬೀರ್ ಅವರು ಇದ್ದಾರೆ, ಶಫಿ ಅವರು ಇದ್ದಾರೆ. ಎಲ್ಲರೂ ಒಗ್ಗೂಡಿ ಒಳ್ಳೆ ಒಂದು ಎಲ್ಲ ಒಂದು ಭಾಯಿ ಭಾಯಿ ಅಂತ ಒಂದು ಖುಷಿದ ವಾತಾವರಣ. ನಿಜಕ್ಕೂ ಇದು ಒಳ್ಳೇದಾಗುತ್ತೆ ಮುಂದಿನ ದಿನಗಳೇ ಅಂತ ನಾನು ಭಾವಿಸ್ತಾ, ಇದು ಇವತ್ತು ಒಳ್ಳೆ ಶುಕ್ರವಾರ, ಒಳ್ಳೆ ದಿವಸ ಪ್ರಾರಂಭನೂ ಸಹ ಆಗಿದೆ. ನಮ್ಮ ಕಡೆಯಿಂದ ಬಹಳ ಸಪೋರ್ಟು ಕೂಡ ಇರುತ್ತೆ. ಆ, ಈಗ ಒಳ್ಳೇದಾಗ್ಲಿ. ಆ, ನಮ್ಮ ಕಡೆಯಿಂದ, ನಮ್ಮ ನಗರಸಭೆಯಿಂದ ಆಗ್ಲಿ, ನಮ್ಮ ಜಯಚಂದ್ರ ಕಡೆಯಿಂದ ಆಗ್ಲಿ, ನಾವು ಸೈಟು ಸಹ ನಿಮ್ಮವ್ರು ನಿಮ್ಮಂಥವ್ರಿಗೆ ಕೊಡಿಸ್ಬೇಕಂತ ನಂದು ಆಸೆ ಅಭಿಲಾಷೆಯನ್ನು ಕ- ಸಹ ಇದೆ. ಮುಂದಿನ ದಿನಗಳಲ್ಲಿ ಆ, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಆಗುತ್ತೆ, ನಾವು ಕೊಡ್ತೀವಿ ಅಂತ.
ನಮ್ಮ ಎಲ್ಲ ಕಾರ್ಮಿಕರಿಗೆ ನಮ್ಮ ಕಡೆಯಿಂದ ಹೇಳೋದೇನಂದ್ರೆ, ಇದು ಒಂದು ಸಂಘಗಿಂತ ಒಂದು ಫ್ಯಾಮಿಲಿ ತರ ಇದೆ. ಇದಕ್ಕೆಲ್ಲರೂ ಸಹಕರಿಸ್ಬೇಕು. ಪ್ರತಿಯೊಬ್ರು ಕಷ್ಟ ಆಗ್ಲಿ ಸುಖ ಆಗ್ಲಿ ಏನೇ ಆಗ್ಲಿ ಸಹಕರಿಸ್ಬೇಕು. ಇದಕ್ಕಿಂತ ಇನ್ನೊಂದು ಪ್ರ ಇಂಪಾರ್ಟೆಂಟ್ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ಲೇಬರ್ ಕಾರ್ಡನ್ನ ನೀವು ಪ್ರತಿ ಸಾರಿ ಅಬ್ಸರ್ವೇಷನ್ ಮಾಡಿ ನಿಮ್ಮ ಕಾರ್ಡ್ನ ಕಂಪಲ್ಸರಿ ನೀವು ರಿನ್ಯೂವಲ್ ಮಾಡಿಸ್ಬೇಕು. ನಾವು ಕೊಡೋದು ತುಂಬ ಕಡಿಮೆ, ನಮ್ಮ ಸಂಘದಿಂದ ಏನು ಮಾಡೋದು ಕಷ್ಟ ಇರುತ್ತೆ. ಲೇಬರ್ ಕಾರ್ಡಿಂದ ನೀವು ಬರೋ ಸವಲತ್ತನ್ನ ನೀವೆಲ್ಲರೂ ಪಡಿಬೇಕು. ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇದು ಒಂದು ಫ್ರೆಂಡ್ಸ್ ತರ ಇರಬೇಕು. ಪ್ರತಿಯೊಂದು ಏನೇ ಕೆಲಸ ಇರಲಿ ಒಂದ್ಸಾರಿ ಕರೆದಾಗ ಎಲ್ಲರೂ ಸಹಕರಿಸ್ಬೇಕು, ಎಲ್ಲರೂ ಬರಬೇಕು. ಏನಿದೆ ಪ್ರತಿಯೊಂದನ್ನು ಎಲ್ಲರೂ, ಒಬ್ಬರೇ ಅಧ್ಯಕ್ಷ ಕಾರ್ಯದರ್ಶಿ ಈ ರೀತಿ ಇಲ್ಲ, ಎಲ್ಲರೂ ಒಂದೇ. ಇದರಲ್ಲಿ ದೊಡ್ಡವರು ಚಿಕ್ಕವರು ಅಂತ ಇಲ್ಲ, ಎಲ್ಲರೂ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸ್ಬೇಕು. ನಮ್ಮ ಸಂಘಕ್ಕೋಸ್ಕರ ಎಲ್ಲರೂ ದುಡಿಬೇಕು, ಅವಾಗಲೇ ನಮ್ಮ ಸಂಘ ನಡೆಯೋದು. ನನ್ನ ಇಷ್ಟು ಮಾತು ಹೇಳಿ ನನ್ನ.